ಒಂದು ಕಷ್ಟ ಬಂದರೆ, ಒಂದು ಹಾಸ್ಪಿಟ್ಲ್ಗೆ ಹೋಗ್ಬೇಕಾದ್ರೆ, ಪ್ರತಿಯೊಂದು ಅಧಿಕಾರಿಗಳ ಜೊತೆಲಿ ಮಾತಾಡಬೇಕಾದ್ರೆ ನಾವು ಅಲ್ಲಿಗೆ ಕೂಡ ಹೋಗಿ ಅಧಿಕಾರಿಗಳು ಮಾತಾಡ್ಬೇಕಾದ್ರೆ ಒಂದು ದಿನವೆಲ್ಲ ಬೇಕಾಗಿತ್ತು. ಇಲ್ಲ ಯಾಕಂದರೆ ಫೋನ್ ನೆಟ್ವರ್ಕ್ ಸಿಕ್ಕಿಲ್ಲದಾಗಿ ಇವಾಗ ಫೋನ್ ಬಂದು ಸುಮಾರು ದಿನ ಆದರೂ ಕೂಡ ನಮಗೆ ಭಾಳ ನಾವು ಹೇಳಿ ಬಿ ಎಸ್ ಎನ್ ಅವರು ಹೇಳಾಯಿತು. ಮೊದಲು ಎಂ ಪಿ ಅವ್ರ ತನಕ ಹೋಗಿ ನಾವು ಎಲ್ಲ ತಂದು ಹೇಳ್ದ ಧ್ರುವನಾರಾಯಣ ಇದ್ದಾಗ ಆವಾಗ ಕೂಡ ನಮಗೆ ಟವರ್ ಆಗಿಲ್ಲ. ಇವಾಗ ನಮಗೆ ಭಾಳ ಸಂತೋಷದಿಂದ ಈ ಟವರ್ ಪ್ರಾಬ್ಲಮಿಂದ ನಾವು ಫೋನ್ ಮಾಡ್ಬೇಕಾದ್ರೆ ಎಲ್ಲೇ ಹೋಗಿ ನಿಂತ್ಕೊಂಡು ರಾಮಾಪುರ ಹೋಗ್ಬೇಕು, ಇಲ್ಲ ಮೂಗ್ಯಮ್ಮ ಹೋಗ್ಬೇಕು, ಬೇರೆ ಎಲ್ಲಾರು ಒಂದು ಕಾಡಲ್ಲಿ ನಿಂತ್ಕೊಂಡು ಕೂಡ ನಾವು ಮಾತಾಡಬೇಕಾಗೋ ಪರಿಸ್ಥಿತಿ ಇತ್ತು. ಇವತ್ತು ಭಾಳ ಸಂತೋಷ ಆಯಿತು. ನಮ್ಮ ಶಾಸಕರು ಭಾಳ ಶ್ರಮ ಬಿದ್ದು ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ನಮಗೆ ಭಾಳ ಸಂತೋಷ ವಿಷಯ. ಇದೊಂದು ಟವರ್ ಅಂದರೆ ಎಲ್ಲದಕ್ಕೂ ಎಲ್ಲಿದ್ದರೂ ನಾವು ಹೋಗ್ಬೇಕಾದ್ರೆ ಒಂದು ಒಂದು ಜಾಗಕ್ಕೆ ಹೋಗ್ಬೇಕಾದ್ರೆ ಒಂದು ಜೋಬಲ್ಲಿ ದುಡ್ಡಿಲ್ಲಿರೋ ನೂರಾರು ರೂಪಾಯಿ ಹಾಕೊಂಡು ಹೋಗಿ ಬಸ್ ಚಾರ್ಜ್ ಹಾಕೊಂಡು ಹೋಗಿ ನಾವು ಅವರನ್ನು ಪತ್ತೆ ಮಾಡಬೇಕಾಗಿತ್ತು. ಅದರಿಂದ ಇವತ್ತು ನಾವು ಇಲ್ಲೇ ನಿಂತ ಜಾಗಲ್ಲೇ ನಿಂತ್ಕೊಂಡು ಇವತ್ತು ಸರ್ ನಮ್ಮ ಕಷ್ಟ ಹಿಂಗಿದೆ, ನಮಗೆ ಭಾಳ ಏನೋ ತೊಂದರೆ ಇದೆ ಊರಲ್ಲಿ, ಅದು ಇದೆ ಅಂತ ಯಾರೋ ಜನಗಳು ಕಷ್ಟ ಕೂಡ ಮಾತಾಡೋಕ್ಕೆ ನಮಗೊಂದು ಅವಕಾಶ ಸಿಕ್ತು. ಇದು ಭಾಳ ಸಂತೋಷದ ವಿಷಯ. ಇದೇ ರೀತಿ ಇನ್ನು ಮುಂದೆ ನಮಗೆ ಶಾಸಕರು ಇನ್ನೂ ಬೇರೆ ಬೇರೆ ಕೆಲಸಗಳಿದೆ. ನಮ್ಮ ಹಳ್ಳಿ ಜನಕ್ಕೆ ಭಾಳ ಇವತ್ತು ಕಾಡಂಚಿನ ಗ್ರಾಮಗಳಲ್ಲಿ ನಮ್ಗೆ ಭಾಳ ಸಮಸ್ಯೆಗಳಿದೆ, ಇನ್ನು ಬೇಡ ಬೇರೆ ಥರ ಇದೆ. ಇವತ್ತು ನಮ್ಮ ಮಂಜುನಾಥ್ ಸರ್ ಶಾಸಕರಿಗೆ ಸ್ವಾಗತವನ್ನು ಕೋರುತ್ತಾ ನಾನು ಎರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ ಗ್ರಾಮಸ್ಥರಿಗೆ ನಮಸ್ಕರಿಸ್ತಾ ವಂದಿಸ್ತೇನೆ.
ಸ್ವಾತಂತ್ರ್ಯ ಬಂದು ಸಾವಿರದ ಒಂಬೈನೂರ ನಲವತ್ತೇಳರ ಸ್ವಾತಂತ್ರ್ಯ ಬಂದಾಗಿನಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಕೂಡ ಈ ಭಾಗದಲ್ಲಿ ಯಾವುದೇ ಅಭಿವೃದ್ಧಿ ಆಗಲಿಲ್ಲ ಅಂತ ಹೇಳೋದಕ್ಕೆ ಕೇವಲ ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಕಂಪ್ಯೂಟರ್ ಯುಗ, ಸೆಟಲೈಟ್ ಮುಖಾಂತರ ಏನೇನೆಲ್ಲ ಸಾಧನೆ ಮಾಡ್ತೀವಿ, ಮಾಡುವಂಥ ಸಾಧನೆಗಳಲ್ಲಿದೆ. ಚಂದ್ರಮಂಡಲ, ಚಂದ್ರ ಚಂದ್ರಗ್ರಹಣ, ಸೂರ್ಯ ಎಲ್ಲ ತಕ್ಕಂಥ ಸನ್ನಿವೇಶದಲ್ಲಿ ಒಂದು ಸಂಪರ್ಕ ಸಾಧನೆ ಮಾಡುವಂಥ ವ್ಯವಸ್ಥೆ ಕೂಡ ಇಲ್ಲಿ ಇರಲಿಲ್ಲ. ನಾನು ಈ ಹಿಂದೆ ಎಂ ಪಿ ಧ್ರುವನಾರಾಯಣರವರು ಎಂ ಪಿ ಅವರಾಗಿದ್ದರು. ಅವರು ಈ ಭಾಗದಲ್ಲಿ ಐನೂರ ಇಪ್ಪತ್ತೈದು ಎಂ ಪಿ ಕ್ಷೇತ್ರದಲ್ಲಿ ಅವರು ಮೊದಲಿಗರು ಅಂತ ಹೇಳಿ ಕೇಂದ್ರ ಸರ್ಕಾರದಲ್ಲಿ ಒಂದು ಇದು ಪಾರ್ಲಿಮೆಂಟಲ್ಲಿ ಘೋಷಣೆ ಮಾಡಿದ್ರು ಅಂತಕ್ಕಂಥ ಐದನೇವರು ಅಂತ ಐದನೇವರು ಅಂತ ಘೋಷಣೆ ಮಾಡಿದ್ರು. ಅಂಥವ್ರನ್ನು ಕೂಡ ನಾವು ಅನೇಕ ಸಾರಿ ಹೋಗಿ ಒತ್ತಡ ಮಾಡಿದಾಗ ಸಮಸ್ಯೆ ಏನು, ಯಾವ ಕಾರಣಕ್ಕಾಗಿ ಜಿಯೋ ಟವರ್ ಸರ್ವಿಸ್ ಮಾಡ್ತಾ ಇಲ್ಲ ಅಂತಕ್ಕಂಥ ವಿಚಾರನೂ ಕೂಡ ಅವರು ಹೇಳೋಕ್ಕಾಗಲಿಲ್ಲ, ನಮ್ಗೆ ತಿಳಿದೇ ಇಲ್ಲ. ನಾನು ಈ ಗ್ರಾಮಸ್ಥರನ್ನೆಲ್ಲ ಕರ್ಕೊಂಡು ಹೋಗಿ ನೇರವಾಗಿ ಮನೆಗೆ ಹೋಗಿ ಒಂದು ಸಾರಿ ಬಿಟ್ಟು ನಾಲ್ಕು ಸಾರಿ ಹೋಗಿ ಹೇಳಿದ್ವಿ. ಆ ಸಮಸ್ಯೆ ಏನಂತಾನೆ ಗೊತ್ತಾಗಲಿಲ್ಲ. ಆಮೇಲೆ ಗೊತ್ತಾಯ್ತು ಇದು ಪರಿಸರ ಇಲಾಖೆಯವರಿಂದ ತೊಂದರೆ ಆಗಿದೆ ಅಂತೇಳಿ. ಆಮೇಲೆ ನಮ್ಮ ಶಾಸಕರ ಗಮನಕ್ಕೆ ತಂದಾಗ ಶಾಸಕರಾದ್ಮೇಲೆ ಇದಕ್ಕೆ ನಿರಂತರ ಹೋರಾಟ ಮಾಡಿಕೊಂಡು ಡಿ ಎಫ್ ಆಫೀಸಲ್ಲಿ ಮತ್ತೆ ಎಂ ಡಿ ಅವ್ರ ಹತ್ರ ಏನು ಜಿಯೋ ಎಮ್ ಡಿ ಅವ್ರ ಹತ್ರ, ಎಲ್ಲರ ಹತ್ರ ಹೋರಾಟ ಮಾಡಿಕೊಂಡು ಈ ಟವರ್ನ ಆದಷ್ಟು ಬೇಗ ಕೊಡಿಸ್ಕೊಡ್ಬೇಕು. ಇಲ್ಲಿ ಜನರಿಗೆ ಸಂಪರ್ಕ ವ್ಯವಸ್ಥೆ ಆಗಬೇಕು. ಇದೆಲ್ಲ ಒಂದು ಡೆವಲಪ್ಮೆಂಟ್ನ ಒಂದು ಮಾರ್ಗ ಅಂತಕ್ಕಂಥ ಒತ್ತಡ ತಂದ ಮೇಲೆ ಅವರು ನಂತರ ಇಟ್ಕೊಂಡು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಈ ಭಾಗದ ಎಲ್ಲ ಜನತೆಯ ಪರವಾಗಿ ಅತ್ಯಂತ ಅಭಿನಂದಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಈಗ ಎಲ್ಲ ಪಕ್ಕ ವರ್ಕ್ ಆಗ್ತಾ ಇದೆಯಾ?
ವರ್ಕ್ ಆಗ್ತದೆ. ಇದು ಫೈವ್ ಜಿ ಒಂದು ಸ್ವಲ್ಪ ದಿನ ಆದ್ಮೇಲೆ ಫೈವ್ ಜಿ ಅಪ್ಡೇಟ್ ಮಾಡೋಕ್ಕೆ.
ಫೋರ್ ಜಿ ಯಾವುದು?
ಫೋರ್ ಜಿ.
ತ್ರೀ ಜಿ
ಹಾಂ.
ಎಲ್ಲ ಇದು
ಇಲ್ಲ ಸರ್.
ಕೆಲವೆಲ್ಲ ರೌಟರ್ಸ್ ಇದೆಲ್ಲ ಅವ್ರಿಗೆ ಬರ್ತವೆ. ಏನು ಅವರೇ ತಾನೇ?
ಸ್ವಾಮಿ, ಏನೇ ಆಗಲಿ ನಾವು ಕುಲ ಹೊಡಿಬಾರ್ದು, ಹೊಡೆಯುವುದು ತಪ್ಪು. ಯಾವ ಪಕ್ಷದಲ್ಲಾರು ಕುಲ ಒಗ್ಗಟ್ಟು ಅಂತ ಹೇಳಿ ಕುರುಬ ಒಗ್ಗಟ್ಟು ಒಗ್ಗಟ್ಟಿನಿಂದ ಇರಬೇಕು. ಮತ್ತೆ ಇಲ್ಲಿಂದ ಹಿಂದೆ.
ಇದುವರೆಗೂ ಏನು ಸ್ವತಂತ್ರ ಪೂರ್ವದಲ್ಲಿ ಹೆಂಗಿತ್ತು ಹಾಗೆ ಬದುಕೊಂಡ್ ಬಂದಿದ್ದಾರೆ. ಏನು ನೆಟ್ವರ್ಕ್ ಇಷ್ಟೆಲ್ಲ ಇವತ್ತು ಪ್ರಪಂಚದ ಒಂದು ಒಂದು ನಾವು ವೇಗವಾಗಿ ಬೆಳೀತಾ ಇದ್ರು ಸಹ ಇಲ್ಲಿ ನೆಟ್ವರ್ಕ್ನ ಸಮಸ್ಯೆ ಇತ್ತು. ಸತತವಾಗಿ ಅಧಿಕಾರಿಗಳು ಮತ್ತು ಏನು ಈ ಕಂಪನಿಯ ಜೊತೆ ನಿಕಟವಾಗಿ ಅವ್ರನ್ನ ಸಂಪರ್ಕ ಇಟ್ಕೊಂಡು ಅವ್ರನ್ನ ಆದಷ್ಟು ಬೇಗ ಈ ಕೆಲಸ ಪೂರೈಸಬೇಕಂತ ಹೇಳಿ ನಾವು ಒತ್ತಾಯ ಮಾಡಿ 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 ಕೊನೆಗೆ ಇವತ್ತು ಆ ಒಂದು ಸುದಿನ ಬಂದಿದೆ. ಏನು ಜಿಯೋ ನೆಟ್ವರ್ಕು ಇವರಿಗೆ ಸುಸಜ್ಜಿತವಾಗಿ ಇವ್ರಿಗೆ ಯಾರಿಗೆ ಬೇಕಾದ್ರೂ ಕರೆ ಮಾಡ್ಬೋದು. ಇನಿ ಯಾವುದೇ ಒಂದು ಎಷ್ಟೇ ಹೊತ್ತಿಗೂ ಏನೇ ಒಂದು ಸಮಸ್ಯೆ ಅಂದರೆ ಎಲ್ಲರಿಗೂ ಎಲ್ಲರಿಗೂ ತಿಳಿಸ್ಲಿಕ್ಕೆ ಒಂದು ಅವಕಾಶ ಆಗಿದೆ. ಮತ್ತು ಅವ್ರಿಗೂ ಸಹ ಒಂದು ಏನೇ ಒಂದು ಮಾತಾಡಲಿಕ್ಕೆ ಅನುಕೂಲ ಆಗಿ ಆಗೋಕ್ಕಿಂತ ಒಂದು ಈ ಒಂದು ದಿವಸ ಇವತ್ತು ಬಂದಿದೆ.
ಇಂಥ ದಿವಸ ಇವತ್ತು ನಮಗೂ ಸಹ ಒಂದು ಹೆಮ್ಮೆಯ ವಿಷಯ. ಇದುವರೆಗೂ ಆಗದೇ ಇರೋ ಒಂದು ಕೆಲಸನ ನಾವು ಇವತ್ತು ಈ ಒಂದು ಕಾರ್ಯಕ್ರಮನ ಸಣ್ಣದಾದರೂ ಅದಕ್ಕೆ ಮಹತ್ವ ಮತ್ತು ದೊಡ್ಡ ವಿಚಾರ ಅಂತ ಹೇಳಿ ಭಾವಿಸ್ತಾ ಆ ಒಂದು ಕೆಲಸನ ಇವತ್ತು ಜನಕ್ಕೆ ಅನುಕೂಲ ಆಗೋ ರೀತಿ ಇವತ್ತಾಗಿದೆ. ಅದಕ್ಕೆ ನಮಗೆ ಸಂತೋಷ ತಂದಿದೆ. ಮುಂದೆನೂ ಸಹ ಅದೇ ರೀತಿ ಇನ್ನು ಉಳಿದಂಥ ಕೆಲಸಗಳು ಈ ಭಾಗಕ್ಕೆ ಏನಾಗಿಲ್ಲ, ಅದೆಲ್ಲನೂ ಒಂದೊಂದು ಹಂತ ಹಂತವಾಗಿ ಮಾಡೇ ಮಾಡ್ತೇನೆ ಅನ್ನೋ ಮಾತನ್ನ ಒಂದು ಭರವಸೆ ಕೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಭಾಗವಹಿಸಲಿಕ್ಕೆ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ.
ಸ್ವತಂತ್ರ ಬಂದು ಇಷ್ಟು ದಿನ ಆಗಿದ್ದು ಕೂಡ.